ಜಲ ಮಾಲಿನ್ಯ ಹತ್ತು ಸಾಲುಗಳ ಪ್ರಬಂಧ. ಜಲಮಾಲಿನ್ಯವೆಂದರೆ ನೀರಿನ ಗುಣಮಟ್ಟ ಹಾನಿಯಾಗುವುದನ್ನು ಸೂಚಿಸುತ್ತದೆ. ಕಾರ್ಖಾನೆಯ ತ್ಯಾಜ್ಯಗಳು ನದಿಗಳು ಮತ್ತು ಕೆರೆಗಳಿಗೆ ಸೇರುವುದರಿಂದ ಜಲಮಾಲಿನ್ಯ ಉಂಟಾಗುತ್ತಿದೆ. ಗೃಹ ಬಳಕೆಯ ತ್ಯಾಜ್ಯಗಳು ನೀರಿನ ಮೂಲಗಳನ್ನು ಸೇರುವುದರಿಂದ ಜಲಮಾಲಿನ್ಯ ಉಂಟಾಗುತ್ತದೆ. ರಾಸಾಯನಿಕ ಗೊಬ್ಬರಗಳು ಮತ್ತು ಕೀಟನಾಶಕಗಳು ಮಣ್ಣಿನ ಮೂಲಕ ನೀರಿಗೆ ಸೇರುತ್ತವೆ. ಜಲಮಾಲಿನ್ಯದಿಂದ ಮಾನವನ ಆರೋಗ್ಯಕ್ಕೆ ಗಂಭೀರ ಅಪಾಯ ಉಂಟಾಗುತ್ತದೆ. ಜಲಜೀವಿಗಳು ನೀರಿನ ಮಾಲಿನ್ಯದಿಂದಾಗಿ ಸಾವಿಗೀಡಾಗುತ್ತವೆ. ಕುಡಿಯುವ ನೀರಿನ ಕೊರತೆ ಜಲಮಾಲಿನ್ಯದ ಪರಿಣಾಮವಾಗಿದೆ. ನೀರಿನ ಮಹತ್ವವನ್ನು ಅರಿತು ಮಾನವ ಜಲ ಸಂರಕ್ಷಣೆಗೆ ಮುಂದಾಗಬೇಕಿದೆ. ನೀರಿನ ಮೂಲಗಳನ್ನು ಸ್ವಚ್ಛವಾಗಿ ಕಾಯುವುದು ನಮ್ಮ ಕರ್ತವ್ಯ. ಜಲಮಾಲಿನ್ಯ ತಡೆದು ಮುಂದಿನ ಪೀಳಿಗೆಗೆ ಶುದ್ಧ ನೀರನ್ನು ಉಳಿಸೋಣ.